Happy birthday to you, Appu sir. May God bless you. May God bless you.
Happy birthday. ತುಂಬ ಬೇಜಾರಾಗ್ತಾ ಇದೆ ನಿಮ್ಮನ್ನು ಕಳ್ಕೊಂಡು. ಆದರೆ ಪ್ರತಿ ಸರ್ತಿ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ವರ್ಷ ಮನ್ಸು ಮಾಡಿ ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಕಲಬುರಗಿಯಿಂದ ಇಲ್ಲಿಗೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ ಇವ್ರನ್ನ ನೋಡಿ. ಬಟ್ ತುಂಬ ಬೇಜಾರು ಆಗ್ತಾಯಿದೆ ಇವ್ರು ಇಲ್ಲ ಅಂತ. ಆದರೆ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಮಕ್ಕಳ ಜೊತೆ ಯಾವಾಗಲೂ ಇವ್ರು ನಮ್ಮ ಜೊತೆನೇ ಇರ್ತಾರೆ. ಆದರೆ ನಾವು ಇವ್ರನ್ನ ಯಾವತ್ತೂ ದೂರ ಮಾಡ್ಕೊಳ್ಳಲ್ಲ. ಇವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಇವ್ರು ನಮ್ಮ ಜೊತೆನೇ ಇರ್ತಾರೆ sir.
Thank you.
ಒಂದು ರಕ್ತದಾನ ಮಾಡುವ ಮುಖಾಂತರ, ಜೊತೆಗೆ ಅನ್ನದಾನ ಮಾಡುವ ಮುಖಾಂತರ, ಏನು ಪುನೀತ್ ರಾಜ್ಕುಮಾರ್ ಅವರೊಂದು ಸಮಾಜಮುಖಿ ಕೆಲಸವನ್ನು ಮಾಡುವ ಮುಖಾಂತರ ಒಂದು 8 ಗಂಟೆ ಆಗಿದೆ. ಈ ಒಂದು
ಅದು ತುಂಬ ಒಂದು ನೆನ್ಸ್ಕೊಳ್ಳೋಕ್ಕೆ ಒಂದು ಸತಿ ನೋವಾಗುತ್ತೆ. ಯಾಕಂದರೆ 50th ಬರ್ತ್ಡೇಗೆ ಅವನು ಆ್ಯಕ್ಚುಲಾಗಿ ಇರಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂಥರ ಒಂದು ಮನಸ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ ಅಪ್ಪು ಇಲ್ಲ, ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ಅಪ್ಪು ಯಾವತ್ತಿದ್ರು ಇರ್ತಾನೆ. ಯಾಕಂದರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಅದಕ್ಕೆ ಇನ್ನು ಅಪ್ಪು ಸಿನಿಮಾ ಯಾಕೆ ನೋಡೋಕೆ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನಗೆ ಅಷ್ಟು ಧೈರ್ಯ ಇಲ್ಲ ಬಂದು ನೋಡೋಕ್ಕೆ, ಯಾಕಂದರೆ ಭಾಳ ನೋವಾಗುತ್ತೆ. ಫಸ್ಟ್ ಸಿನಿಮಾ ಅದು ಯುವರಾಜ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಈ ಕತೆ ಕೇಳಿ ಅಪ್ಪುಗೆ ಹೇಳಿ, ಆಮೇಲೆ ವರ್ಧನ್ ಅವ್ರಿಗೆ ಹೇಳಿ, ಅಪ್ಪಾಜಿ ಅಪ್ಪಣ್ಣ ಕೇಳಿ ಈ ಕತೆನ ಓಕೆ ಮಾಡಿಸಿದ್ದು ಪೂರಿ ಜಗನ್ನಾಥ್ ಮೂಲಕ. ಅದಾದಮೇಲೆ ಅಪ್ಪು ಅಂತ ಟೈಟಲ್ ಕೊಟ್ಟಿದ್ದೆ ನಾನು. ಸೊ ಅದನ್ನು ನೆನ್ಸ್ಕೊಂಡಾಗ ಸ್ವಲ್ಪ ಫೀಲ್ ಆಗುತ್ತೆ, ಅದಕ್ಕೋಸ್ಕರ ಬರಲಿಲ್ಲ. ಅದು ಇವತ್ತು ರಿಲೀಸ್ ಆಗಿರೋದು ಅವನು ಹುಟ್ಟಿದಬ್ಬಕ್ಕೆ I think ಒಂದು ಒಳ್ಳೆ ಸೂಚನೆ ಅಂತ ನಾನು ಫೀಲ್ ಮಾಡ್ತೀನಿ. 100% ಅಪ್ಪು ಇದ್ದಾನೆ, ಎಲ್ಲೂ ಹೋಗಿಲ್ಲ. ಆ ಥರ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಪವರ್ ಎಷ್ಟಿರಬೇಕು, ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟ್ರು ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವ್ನ ಪವರ್, ಒಳ್ಳೆ ನಗುಗೆ ಅವ್ನ ಪವರ್ ಇದೆ. So I think I miss my brother, ತುಂಬ ಮಿಸ್ ಮಾಡ್ಕೊತೀನಿ ಇವತ್ತು.
50ನೇ ವರ್ಷದ ಹುಟ್ಟುಹಬ್ಬ ಅಪ್ಪು ಮಾಮಂದು. ಈ ವರ್ಷ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅಪ್ಪ ಅಮ್ಮ ಎಲ್ಲೇ ಇದ್ರು ನಗ್ನಗ್ತಾ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ಅವ್ರನ್ನ ಯಾವಾಗಲೂ ಮಿಸ್ ಮಾಡ್ತೀವಿ. ಕೊರಗಿಲ್ಲ ಕಣಮ್ಮ, ನಮಗೆ ಎಲ್ಲೋ ಜೊತೆಗೆ ಇದ್ದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮಗೆ ಬೇಜಾರು. ಸೊ ಹಾಗಾಗಿ ನಮ್ಮ ಜೊತೆನೇ ಇದ್ದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ. ಅವರ ಅಭಿಮಾನಕ್ಕೆ ನಾವು ಚಿರಋಣಿಗಳು. ನಾವು ನಮ್ಮ ಫ್ಯಾಮಿಲಿ, ನನ್ನ ಕಸಿನ್ ಇದ್ದಾನೆ ಸಣ್ಣ, ನಾವೆಲ್ಲ ಹೇಳೋದಿಷ್ಟೇ, ಯಾವಾಗಲೂ ಅಭಿಮಾನಿಗಳಿಂದನೇ ನಾವು, ಅಭಿಮಾನಿಗಳೇ ಎಲ್ಲ ನಮಗೆ, ಅವರೇ ನಮ್ಮ ಮೊದಲ ಆದ್ಯತೆ ಅಂತಾನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ರೀ ರಿಲೀಸ್ ಆಗಿದೆ.
ಸರ್, ನನ್ನ ಪಾಲಿಗೆ ಅಪ್ಪು ಸಾರು ನನ್ನ ಜೊತೆನೇ ಇದ್ದಾರೆ ಸರ್. ಪ್ರತಿಯೊಬ್ರು ಅನ್ಕೊಳ್ಳೋದು ಅದೇ, ಅಪ್ಪು ಬಾಸ್ ಅಂತಾರೆ ಎಲ್ರು, ನಾನು ಅಪ್ಪು ಸಾರ್ ಅಂತೀನಿ. ಅವ್ರು ಇಲ್ಲ ಅನ್ನೋದನ್ನ ಇನ್ನೂ ಕೂಡ ನಾನು ಊಹೆನೂ ಮಾಡಲ್ಲ, ಅದು ಆಗೋದೇ ಇಲ್ಲ. ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ. ಈಗಲೂ ಅವ್ರ ಪಕ್ಕದಲ್ಲಿ ಹೋಗಿ ಒಂದು ಫೋಟೋ ಇಟ್ಸ್ಕೊಂಡು ಬಂದೆ. ಯಾಕೆಂದ್ರೆ ಅವರು ಅಂದ್ರೆ ನಮ್ಮ ಅಭಿಮಾನ, ನಮಗಿರುವಂತ ಅಭಿಮಾನ ಅದು. ಅವ್ರು ಇರ್ಬೇಕಾಯ್ತು ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಆ ವ್ಯಾಲ್ಯೂ ನಾನು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿ ಒಂದು ಮರ್ಯಾದೆ, ಒಂದು ವ್ಯಾಲ್ಯೂ ಇದೆಯಲ್ಲ, ಅಪ್ಪವ್ರು ಇರ್ಬೇಕಾಗಿತ್ತು ಸರ್. ಅಂತ ವ್ಯಕ್ತಿನೇ ನಮ್ಮ ಕನ್ನಡ ನಮ್ಮ ಸಿನಿಮಾದಲ್ಲಿ ಇಲ್ಲ ಅಂದಮೇಲೆ ಏನು ನಮಗೆ ಬಹಳ ಬೇಜಾರು ಅನ್ಸುತ್ತೆ.
ಯಾವ್ದಾದ್ರು
ಗಾಡಿ ತಗೊಳ್ಳೋದಕ್ಕೆ ಕಾರಣನೇ ಅಪ್ಪು ಅವರು ಸರ್. ಲೈಫಲ್ಲಿ ಏನಿದೆ ಸರ್, ತಗೊಳ್ಳಿ ಸರ್ ಗಾಡಿಗಳು. ಒಂದು BMW ಗಾಡಿ ಅವರೇ ನನಗೆ ತಗೊಳ್ಳಿ ತಗೊಳ್ಳಿ ಅಂತ ಬಲವಂತ ಮಾಡಿ ಕೊಡಿಸಿ, ಆ ಕೀ ಬಂಚ್ ಕೂಡ ಅವರೇ ಕೊಟ್ಟರು. ರಿಟರ್ನ್ ಬ್ಯಾಕ್ ಅನ್ನೋದಿದೆಯಲ್ಲ, ನಮ್ಮ ಹಬ್ಬಕ್ಕೆ ನಾವೇನಾದ್ರು ಕಳಿಸಿದ್ರೆ ಅದ್ರ ಮೂರರಷ್ಟು ಅವ್ರು ವಾಪಸ್ ಕಳಿಸೋರು. ಅಂತ ಒಂದು ಮನ್ಸಿರೋರು. ಅವ್ರ ತಂದೆ ಅವ್ರಿಗೆ ಆ ಥರ ಒಂದು ಒಳ್ಳೆಯ ಸಿನಿಮಾದಲ್ಲಿ ಇದ್ರೂ ಕೂಡ ಯಾವ ಥರ ನಾವು ನಡ್ಕೋಬೇಕು ದೊಡ್ಡವರು ಚಿಕ್ಕವರು ಅನ್ನೋದನ್ನ ನಾವು ಅಪ್ಪವ್ರ ಹತ್ರ ಕಲಿಬೇಕಾಯ್ತು. ನಾವು ದೊಡ್ಡವರಾದ್ರೂ ಕೂಡ ಆ ಮರ್ಯಾದೆ ಇನ್ನೊಬ್ಬರಿಗೆ ಕೊಡುವಂಥ ಬೆಲೆ ಅವ್ರ ಹತ್ರ ನಾನು ಕಲ್ತಿದ್ದೀನಿ. ಅದಕ್ಕೆ ಅಪ್ಪು ಸರ್ನ ನಾನು ಕಡೆ ಪ್ರೋಗ್ರಾಮ್ ನಂದೇ ಪ್ರೋಗ್ರಾಮ್ 28ನೇ ತಾರೀಕು ಅವ್ರು ಮಾಡಿದ್ದು. ಆವತ್ತು ಕೂಡ ಇದನ್ನೇ ಮೆನ್ಷನ್ ಮಾಡಿದೆ ನಾನು. ರಾಜ್ಕುಮಾರ್ ಸರ್ನ ಮುಟ್ಬೇಕು ಅಂದ್ರೆ ಒಂಥರ ಕೈ ಸ್ಪರ್ಶ ಆಗೋದು, ನಮಗೆ ಒಂಥರ ವೈಬ್ರೇಷನ್ ಆಗೋದು. ಅದೇ ಥರ ಹೋದಾಗೆಲ್ಲ ಅಪ್ಪು ಸರ್ನ ಮುಟ್ಟೋದು. ಯಾಕೆಂದ್ರೆ ಅವ್ರ ಮೈ ಹತ್ರ ಒಂಥರ ಸ್ಮೂತ್, ಒಂಥರ ಪವರ್ ಸ್ಟಾರ್ ಅಂತ ಕರೆಕ್ಟಾಗಿ ಹೆಸರಿಟ್ಟಿದ್ರು. ನಮ್ಮನ್ನೆಲ್ಲ ಬಿಟ್ಟು ಹೇಳದೆ ಕೇಳದೆ ಹೋಗ್ಬಿಟ್ಟಿದ್ದಾರೆ. ಭಾಳ ಹಿಂಸೆ ಆಗುವಂಥ ಕೆಲಸ. ಅದಕ್ಕೆ ನಾನು ಇಲ್ಲಿ ಬಂದು ಅವ್ರನ್ನ ನೋಡಿಕೊಂಡು ನಾನು ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀನಿ. ಅಪ್ಪು ನಮನ ಅಂತೇಳಿ ಮೆಲ್ಬೋರ್ನಲ್ಲಿ 23ನೇ ತಾರೀಕು ದೊಡ್ಡ ಒಂದು ಕಾರ್ಯಕ್ರಮ ಆಗುತ್ತೆ ಅಪ್ಪು ಸರ್ ಹೆಸರಲ್ಲಿ. ಇಡೀ ಆಸ್ಟ್ರೇಲಿಯಾದ ಕನ್ನಡಿಗರು ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾವ ಹುರುಪಲ್ಲಿ ಕಾಯ್ತಿದ್ದಾರೆ ಅಂದ್ರೆ, ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ ಅನ್ನೋ ಭರವಸೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ನಾನೊಬ್ಬನೇ ಹೋಗ್ತಾ ಇದ್ದೀನಿ. ಆ ಇಡೀ ಕಾರ್ಯಕ್ರಮವನ್ನ ನಾನು ಅಪ್ಪು ಸರ್ಗೋಸ್ಕರ ಅಪ್ಪು ನಮನವನ್ನ ಆಸ್ಟ್ರೇಲಿಯಾದಲ್ಲಿ ಮಾಡ್ತಾ ಇದ್ದೀನಿ.
ಸರ್, ನಿಮ್ ಜೊತೆ ದೊಡ್ಡ ನಷ್ಟ ಅಕ್ಟೋಬರ್ 29, 2021.
25ರ ತನಕ ಕೂಡ ಅದು ನಿಜ ಆಗ್ತಾ ಇದೆ.
ಮಂಕಾಗೋಗಿದೆ ಸರ್.
ತುಂಬಾ ದೊಡ್ಡ ಮಟ್ಟದ ಕಷ್ಟ ಅಂತ.
ಕರೆಕ್ಟಾಗಿ ಹೇಳಿದ್ರಿ ಸರ್. ಏನಂದ್ರೆ ಅಪ್ಪು ಅವ್ರು ಬರೀ ಪವರ್ ಸ್ಟಾರ್ ಅಲ್ಲ, ಹೇಳಿದ್ನಲ್ಲ ನಾನು, ನಮ್ಮ ಇಡೀ ಕನ್ನಡ ಇಂಡಸ್ಟ್ರಿ ಸೋತೋಗಿದೆ ಈಗ. ಒಂಥರ ಕೊರಗೋದ್ರ ಜೊತೆಗೆ ಒಂಥರ ಏನು ಸುಸ್ತು ಅಂತ ಹೇಳ್ಬಿಡ್ತೀವಲ್ಲ, ಒಂಥರ ಮಂಕಾಗಿ ಕೂತಿದೀವಿ ನಾವೆಲ್ಲ. ಬರಬೇಕು ಅಪ್ಪು ಸರ್ ಅಂತವ್ರು ಇದ್ದಾಗ ಮಾತ್ರ ಎಲ್ಲರೂ ಒಟ್ಟುಗೂಡಕ್ ಸಾಧ್ಯ. ಇಲ್ವಲ್ಲ, ಒಬ್ಬ ಲೀಡರ್ ಕೂಡ ಬೇಕು ನಮ್ಗೆ. ಅದ್ರ ಜೊತೆಗೆ ಇಲ್ಲಿ ಇವತ್ತು ಅಪ್ಪು ಅವರ ಪವರ್ ಇನ್ನೂ ನಮಗೆ ಸರಿಯಾಗಿ ಗೊತ್ತಿಲ್ಲ ಸರ್. ಖಂಡಿತ ನೀವೆಲ್ಲ ಏನು ಮೀಡಿಯಾದವ್ರು ಇದ್ದೀರಿ, ಅಟ್ಲೀಸ್ಟ್ ಇಲ್ಲಿ ವ್ಯವಸ್ಥೆಗಳು ಕರೆಕ್ಟಾಗಿ ಮಾಡ್ಬೇಕು ಇವರು. ಯಾಕಂದ್ರೆ ಅಪ್ಪು ಅಂದ್ರೆ ಅವರು ಒಂದು ಮೇರು ನಟರು, ಯಾವ ಲೆವೆಲ್ ಇಲ್ಲಿ ಕಲಾವಿದರು ಒಳಗೆ ಬರ್ತಕ್ಕೆ ಆಗ್ತಾ ಇಲ್ಲ. ಅಭಿಮಾನಿಗಳು ಬರ್ತಾರೆ, ಅಭಿಮಾನಿಗಳು ಏನಕ್ಕೆ ಬರ್ತಾರೆ? ಎಲ್ಲ ಕಲಾವಿದರು ಬರ್ತಾರೆ, ಫೋಟೋ ತಗೋಬೇಕು ಅಂತಾನು ಬರ್ತಾರೆ, ಅಪ್ಪು ಸರ್ನ ನೋಡಬೇಕು ಅಂತಾನೆ ಬರ್ತಾರೆ. ಆದ್ರೆ ಇಲ್ಲಿ ವ್ಯವಸ್ಥೆಗಳು ಯಾರಾದ್ರೂ ಮುಂದೆ ನಿಂತ್ಕೊಂಡು ದಯವಿಟ್ಟು ಕರೆಕ್ಟಾಗಿ ಮಾಡ್ಬೇಕು. ಇಲ್ಲಾಂದ್ರೆ ನಾನು ಆಕ್ಚುಲಿ ವಾಪಸ್ ಹೋಗೋನು ತಿರ್ಗಾ ಮತ್ತೆ ಬಂದೆ, ಬಿಡ್ತಾ ಇಲ್ಲ ಯಾರು ಅಲ್ಲಿ. ಪೊಲೀಸ್ನವ್ರು ಇಲ್ಲ, ಸುಮ್ಮನೆ ಪೊಲೀಸ್ನವ್ರು ಇಲ್ಲಿಬ್ರು ನಿಂತ್ಕೊಂಡಿದ್ದಾರೆ ಹೊರತುನು ಏನು ವ್ಯವಸ್ಥೆ ಮಾಡಿದಾರೆ? ನಮ್ಗಾರು ಇನ್ಚಾರ್ಜ್ ಕೊಡೋಕೆ ನೆಕ್ಸ್ಟ್ ನಮ್ಮ ಅಕಾಡೆಮಿನೋ ನಮ್ಮ ಕಲಾವಿದ್ರ ಸಂಘನೋ ಸೇರಿ ನಾವು ಬೇಕಂದ್ರೆ ಅಪ್ಪು ಸರ್ದು ತುಂಬಾ ಚೆನ್ನಾಗಿ ವ್ಯವಸ್ಥಿತವಾಗಿ ನಾವು ಮಾಡ್ಬೋದು ಇದನ್ನ. ಈ ತರ ಬಿಟ್ಟು ಬಿಟ್ಟಾಗ ಅಭಿಮಾನಿಗಳಿಗೂ ಬೇಜಾರು, ಅವರು ಸರಿಯಾಗಿ ಬರೋಕ್ಕಾಗಲ್ಲ, ಕಲಾವಿದರು ಬರೋಕ್ಕಾಗಲ್ಲ. ಈ ತರ ವ್ಯವಸ್ಥೆ ಮಾಡೋದು ನನಗೆ ಯಾಕೋ ಸರಿಯಾಗ್ಲಿಲ್ಲ ಈ ಸರ್ತಿ. ಇವತ್ತು ಬರ್ತ್ಡೇ ಹೌದು, ಅಪ್ಪು ಸರ್ ಇಲ್ದೇ ಇರೋ ಯಾವತ್ತು ಈ ದಿವಸ ಅಂದ್ರೆ ಎಲ್ರು ಸ್ವಲ್ಪ ಸಾಫ್ಟ್ ಆಗಿರ್ತಾರೆ. ಇವತ್ತು ಬರ್ತ್ಡೇ ಇರೋದ್ರಿಂದ ಎಲ್ರಿಗೂ ಆ ಹುರುಪು ಜಾಸ್ತಿ ಇರುತ್ತೆ ಅಭಿಮಾನಿಗಳಿಗೆ. ಅವ್ರಿಗೂ ಕೂಡ ನಾವು ಕರೆಕ್ಟಾಗಿ ಬರೋಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಕಲಾವಿದರು ಬಂದು ಅಪ್ಪು ಸರ್ನ ನೋಡೋಕ್ಕೂ ಕರೆಕ್ಟಾಗಿ ವ್ಯವಸ್ಥೆ ಮಾಡಬೇಕು. ಏನ್ ಮಾಡಿದ್ದಾನೆ ನನ್ಗೊತ್ತಿಲ್ಲ, ಬಟ್ ತುಂಬಾ ಅನಾನುಕೂಲ ಅಂತೂ ಇಲ್ಲಿದೆ. ಅದು ಮಾತ್ರ ನಾನು ನಿಜನೂ ಓಪನ್ ಆಗಿ ಮತ್ತೆ ಹೇಳ್ಕೊತೀನಿ. ಬರೋ ವರ್ಷ ನಮ್ಮ ಕೈಲಿ ಕೊಡಿ, ಕಲಾವಿದರ ಸಂಘಕ್ಕೋ ಅಥವಾ ಯಾವ್ದೋ ಅಕಾಡೆಮಿಗೋ ಯಾವುದಕ್ಕೋ ಕೊಡಿ ಅವ್ರು. ಯಾಕೆಂದ್ರೆ ನಮ್ಮ ಕರ್ನಾಟಕದ ಸೊತ್ತು ಅಪ್ಪು ಅವರು ಅಲ್ವಾ? ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ, ಲಕ್ಷಾಂತರ ಜನ ಅಭಿಮಾನಿಗಳು ಅವ್ರ ಹುಮ್ಮಸ್ಸಿಗೆ ಬರ್ತಾರೆ. ಅವ್ರಿಗೆ ಫಸ್ಟ್ ತೊಂದರೆ ಆಗ್ಬಾರ್ದು. ನಾವು ಕಲಾವಿದರು ಬಂದಾಗ ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಅವ್ರನ್ನ ನಾವು ಬ್ಲೇಮ್ ಮಾಡೋದ್ರಲ್ಲಿ ತಪ್ಪು ತಪ್ಪು, ಅವ್ರನ್ನ ಬ್ಲೇಮ್ ಮಾಡಬಾರ್ದು. ದಯವಿಟ್ಟು ಅದೊಂದಾದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಇದೊಂದು ವ್ಯವಸ್ಥೆ ಆಗ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ.